ಹಾಯ್ ಗೈಸ್, ಎಲ್ರಿಗೂ ನಮಸ್ಕಾರ. ಗಾಡಿ ತಗೊಂಡಂಗೆ ಭಾಳ ದಿನ ಆಯಿತು, ಎಲ್ಗೂ ಹೋಗಿರ್ಲಿಲ್ಲ. ಇವತ್ತು ವೆದರ್ ಕೂಡ ಚೆನ್ನಾಗಿದೆ, ಜೋಗಿಮಟ್ಟಿ ಹೋಗ್ಬರೋಣ. Let's go. ಈ ವಿಡಿಯೋ ಫುಲ್ವರೆಗೂ ನೋಡಿ, ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ.
ಬನ್ನಿ, ಎಲ್ಲಿ ಹೋಗ್ಬೇಕು?
ಜೋಗಿಮಟ್ಟಿಗೆ.
ಜೋಗಿಮಟ್ಟಿ.
ಹ್ಞೂ, ಎಷ್ಟು?
ಒಂದು ಬಿಲ್ ತಗೊಳ್ಳಿ. ಒಬ್ಬರು ಇಪ್ಪತ್ತೈದು, ಗಾಡಿಗೆ ಹತ್ತು ರೂಪಾಯಿ.
ಹ್ಞೂ, ಕೊಡಿ.
ರೋಡು ಅಷ್ಟೊಂದು ಚೆನ್ನಾಗಿಲ್ಲ, ರೋಡು ನಿಧಾನಕ್ಕೆ ಹೋಗ್ಬೇಕು.
ಓಕೆ ಓಕೆ, ಗಾಡಿ ಐತಲ್ಲ?
ಗಾಡಿ ಇದೆ,
ಹ್ಞೂ,
ಕೊಡಪ್ಪ ಅರವತ್ತು ರೂಪಾಯಿ ಬಿಲ್ ಕೊಡು. ಟಿಕೆಟ್ ಇಟ್ಕೊಳ್ಳಿ.
ಓಕೆ
ಹಾಂ, ಆಯ್ತು. Straight dead end ನೇರವಾಗಿ ಹೋಗಿ ಸ್ಟ್ರೈಟಾಗಿ.
okay,
ಹಾರನ್ ಮಾಡಬೇಡ್ರಿ, ಶಬ್ದ ಯಾವುದು ಗೂಗಲ್ ಪಗತ್ ಮಾಡಬಾರ್ದು.
ಇಲ್ಲ, ಓಕೆ ಓಕೆ. ನಾವೀಗ ಜೋಗಿಮಟ್ಟಿಗೆ ಬಂದಾಯಿತು, ನೋಡ್ಬೋದು ನೀವು. ನೋಡಿ, ಈಗ ಮೇಲೆ ಹೋಗೋಣ ಬನ್ನಿ. ನೋಡಿ, ಈಗ ನಾವು ಅಲ್ಲಿಗೆ ಹೋಗ್ಬೇಕು, ವ್ಯೂ ಪಾಯಿಂಟ್ ಅದು, ಜೋಗಿಮಟ್ಟಿ ವ್ಯೂ ಪಾಯಿಂಟ್. ಫೈನಲಿ ಬಂದಾಯ್ತು ಮೇಲೆ, ಫೈನಲಿ ಮೇಲೆ ಬಂದಾಯ್ತು. ಬನ್ನಿ, ದೇವಸ್ಥಾನಕ್ಕೆ ದೇವ್ರ ಕೈ ಮುಗಿದು ಮುಂದೆ ಹೋಗೋಣ.
ಗಂಟೆ ಹೊಡಿಯೋಣಂದ್ರೆ ಗಂಟೆನೇ ಇಲ್ಲ ಇಲ್ಲಿ. ಬನ್ನಿ ಮುಂದೆ ಹೋಗೋಣ. ನಮ್ಮ ಅದೃಷ್ಟ ಇವತ್ತು ಯಾರೂ ಇಲ್ಲ. ಯಾರಾದ್ರೂ ಇದ್ದಿದ್ರೆ ಇಷ್ಟು ಮಾತಾಡೋಕ್ಕೂ ಆಗ್ತಿರ್ಲಿಲ್ಲ. ಸ್ವರ್ಗಕ್ಕೆ ಮುರೇಗಣ ಅಂತಾರಲ್ಲ, ಬನ್ನಿ ತೋರಿಸ್ತೀನಿ. ನಮ್ಮ chitradurga ಯಾವ ಚಿಕ್ಕಮಗಳೂರು ಅಂತ ಏನು ಕಡಿಮೆ ಇಲ್ಲ ಅನ್ನೋದು ನೋಡಿ. ಇನ್ನೂ ಸ್ವಲ್ಪ ಬೇಗ ಬರ್ಬೇಕಾಗಿತ್ತು, ಇನ್ನೂ ಸಖತ್ತಾಗಿತ್ತು. ನಾವು ಅಲ್ಲಿ ರೂಮಿಂದ ಬರೋದು ಸ್ವಲ್ಪ ಲೇಟ್ ಆಯಿತು. ನಮ್ಮ chitradurga ಯಾವ ಚಿಕ್ಕಮಗಳೂರಿಗಿಂತ ಏನು ಕಡಿಮೆ ಇಲ್ಲ. ಓಕೆ, ಮೇಲೆ ಹೋಗೋಣ ಬನ್ನಿ. ಈಗ ಅಲ್ಲಿ ಮೇಲೆ ವ್ಯೂ ಪಾಯಿಂಟ್ ಇದೆ, ಅಲ್ಲಿ ಹೋಗಿ ನೋಡ್ಕೊಂಡು ಚಲೋ. ಇದೆ ಇಲ್ಲ ಹತ್ತಿದ್ರೆ ಸುತ್ತ ಕಾಣಿಸುತ್ತೆ, ಮೇಲೆ ಹೆಂಗೆ ಕಾಣಿಸುತ್ತೆ ಹತ್ತಿ ನೋಡೋಣ ಬನ್ನಿ. ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ, ಬಾ ಮೇಲೆ ಬಾ, ಬನ್ನಿ ಬನ್ನಿ. ಫುಲ್ ವ್ಯೂ ತೋರಿಸ್ತೀನಿ ನೋಡಿ. ಇದು ಟೆಂಪಲ್ಲು. ಇಲ್ಲಿಂದ ಇದಿಷ್ಟು. ಅಲ್ಲೊಂದು ಗೆಸ್ಟ್ ಹೌಸ್ ಇದೆ, ತೋರಿಸ್ತೀನಿ. ಅಲ್ಲಿ ಕಾಣಿಸುತ್ತೇನೋ ನಿಮಗೆ, ಜೂಮ್ ಮಾಡ್ತೀನಿ ನೋಡಿ. ಅದು ಅಲ್ಲಿ ಕಾಣಿಸುತ್ತಲ್ಲ, ಅದು ಗೆಸ್ಟ್ ಹೌಸು. ವಿ ಐ ಪಿಗೆ ಅಷ್ಟೇ ಅದು ನೋಡಿ. ಆಯ್ತು, ಬನ್ನಿ ಈಗ ಹೋಗೋಣ. ಹೋಗಿ ಇಲ್ಲಿ ಮುಂದೆ ಒಂದು ದೇವಸ್ಥಾನ ಇದೆ ಇನ್ನೊಂದು, ಆ ದೇವಸ್ಥಾನ ನೋಡ್ಕೊಂಡು ಮನೆಗೆ ಹೋಗೋಣ. ನಾವು ಫಸ್ಟ್ ಬಂದಾಗ ಯಾರೂ ಇರಲಿಲ್ಲ, ಈಗ ಈಗ ಸ್ವಲ್ಪ ಸ್ವಲ್ಪ ಜನ ಬರ್ತಾ ಇದ್ದಾರೆ, ಪರವಾಗಿಲ್ಲ. ಇದು ಮಳೆಗಾಲದಲ್ಲಿ ಬಂದರೆ ಸೂಪರ್ ಸೂಪರಾಗಿರುತ್ತೆ. ಮಳೆ ಜಿನಿ ಜಿನಿ ಹನಿ ಮಳೆ ಬರ್ತಾ ಇರಬೇಕು, ಫ್ರೆಂಡ್ಸ್ ಜೊತೆ ಬರಬೇಕು, ಸೂಪರಾಗಿರುತ್ತೆ. ಹಾಂ, ಇಲ್ಲಿ ಭಾಳಷ್ಟು ಜನ ಹುಡುಗಿ ಜೊತೆ ಬರ್ತಾರೆ, ಬಟ್ ಬಿಡಲ್ಲ ಅಲ್ಲಿ ಫ್ರಂಟ್ ಇಲ್ಲಿ ಮೇನ್ ಗೇಟಲ್ಲಿ. ಬಾ ಜನ ಬೇರೆಯವ್ರು ಬರ್ತಾ ಇದ್ರೆ ಅವ್ರ ಜೊತೆ ಬಿಡ್ತಾರೆ, ಬಿಟ್ರೆ ಇಬ್ಬಿಬ್ಬರೇ ಹುಡುಗ ಹುಡುಗಿ ಬರ್ತಾ ಇದಾರೆ ಅಂದ್ರೆ ಒಳಗಡೆ ಬಿಡಲ್ಲ. ಇನ್ ಕೇಸ್ ಏನಾದರೂ ಅವರು ಹೋಗ್ಬೇಕು ಅಂತಂದ್ರೆ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿಸಿ, ಅದಕ್ಕಿಂತ ಮುಂಚೆ ಯಾರಾದರೂ ಲೇಡೀಸು ಯಾರಾದರೂ ಬಂದರೆ ಅವ್ರ ಜೊತೆ ಕಳಿಸ್ತಾರೆ, ಸಿಂಗಲ್ ಆಗಿ ಯಾರಿಗೂ ಕಳಿಸಲ್ಲ. ಇದು ಇಲ್ಲಿ ಬರೋರಿಗೆ ಇನ್ಫಾರ್ಮೇಶನ್. ಈ ಕಡೆ ಒಂದು ದೇವಸ್ಥಾನ ಇದೆ, ಹೋಗಿ ನೋಡ್ಕೊಂಬರೋಣ ಬನ್ನಿ. ಏ ಈ ದಾರಿನೋ ಇಲ್ವೋ ಗೊತ್ತಿಲ್ಲ, ಬಟ್ ಹೋಗ್ತಾ ಇದೀವಿ, ನೋಡೋಣ. ದಾರಿಗೆ ಯಾವ್ದೇ ಪ್ರಾಣಿ ಅಡ್ಡ ಬರ್ದಿದ್ರೆ ಸಾಕು ಮಾರಾಯ. ದೇವಸ್ಥಾನ ಕಡೆ ಹೋಗ್ತೀಯಾ ಬೇರೆ ಕಡೆ ಹೋಗ್ತಾ ಇದೀವಪ್ಪ? ಓ ಬಂತು ಬಂತು, ಕಾರ್ ಬಂತು. ಅಂದ್ರೆ ನಮ್ ರೈಟ್ ರೂಟ್ ಅಂತ. ಪರವಾಗಿಲ್ಲ, ಈ ಕಡೆ ರೋಡ್ ಚೆನ್ನಾಗಿದೆ, ಬಟ್ ಮಳೆಯಲ್ಲಿ ಬರಕ್ಕಾಗಲ್ಲ ಅನ್ಸುತ್ತೆ. ಇಷ್ಟು ಚಿಕ್ಕ ಟೆಂಪಲ್ ಅಲ್ಲಿ ಕಾಣಿಸುತ್ತಾ? ಯಾವ ದೇವ್ರು ಅಂತ ಗೊತ್ತಾಗ್ತಾ ಇಲ್ಲ, ಯಾವುದು ಬೋರ್ಡು ಇಲ್ಲ ಇಲ್ಲಿ. ಹೆಣ್ ದೇವ್ರಿದು ನೋಡಿ, ತೋರ್ಸು ಒಳಗಡೆ. ಬೇಟೆ ಮಾಡಿ ಆರಾಮಾಗಿ ಇಲ್ಲೇ ಊಟ ಮಾ ಅಡುಗೆ ಮಾಡ್ಕೊಂಡು ಊಟ ಮಾಡ್ಕೊಂಡು ಹೋಗ್ಬೋದು. ಅಡುಗೆ ಮಾಡೋದಕ್ಕೆಲ್ಲ ಫೆಸಿಲಿಟೀಸ್ ಇದೆ. ಅಲ್ಲಿ ನೋಡಿ, ಖಾರ ರುಬ್ಬಕ್ಕೆ ರುಬ್ಬ ಕಲ್ಲಿದೆ, ಬೆನ್ ಅದೇನು ಗುಂಡು. ಬನ್ನಿ. ಅಡುಗೆ ಮಾಡೋದಕ್ಕೆ ಕಲ್ಲು ಕಟ್ಟಿಗೆ ಎಲ್ಲ ಇದೆ. ಸೂಪರ್ ಆಗಿದೆ ಇಲ್ಲಿ. ಫ್ರೆಂಡ್ಸ್ ಜೊತೆ ಎಲ್ಲರೂ ಬಂದು ಇಲ್ಲಿ ಪಾರ್ಟಿ ಮಾಡ್ಬೋದು, ಬೆಸ್ಟ್. ಜೋಗಿಮಟ್ಟಿ ಎಲ್ಲ ನೋಡ್ಕೊಂಡ್ ಬರೋಷ್ಟ್ರೊಳಗೆ ಒಂದು ಗಂಟೆ ಟೈಮ್ ಒಂದು ಗಂಟೆ ಆಗಿತ್ತು. ಏನಾದರೂ ತಿನ್ನೋಣ ಅಂತ ಇಲ್ಲೇ ಕ್ಯಾಂಟೀನ್ ಇದೆ ಒಂದು, ಇಲ್ಲಿ ಕ್ಯಾಂಟೀನ್ ಹತ್ರ ಬಂದಿದ್ದೀವಿ. ಈಗ ಚೋಚೋ ಹೇಳಿದ್ವಿ, ಚೋಚೋ ಅಲ್ಲ ಮಸಾಲ ಮಂಡಕ್ಕಿ ಹೇಳಿದ್ವಿ, ಕೊಡ್ತಾರೆ ಈಗ. ಮಸಾಲ ಮಂಡಕ್ಕಿ ಕೊಟ್ಟರು, ಬನ್ನಿ ತಿನ್ನೋಣ.
ಇಲ್ಲಿ ನೋಡಿ ಕೂತ್ಕೊಳ್ಳೋಕೆ ಎಷ್ಟು ಚೆನ್ನಾಗಿದೆ, ತೋರಿಸ್ತೀನಿ ನೋಡಿ. ಎಲ್ಲ ಸುತ್ತ ಗಿಡ ಇದಾವೆ, ಗಿಡನೇನು ಕಡ್ದಿಲ್ಲ, ಅದ್ರೊಳಗಡೆನೆ ಎಲ್ಲ ಕ್ಲೀನ್ ಮಾಡಿ ಬಂಡೆ ಹಾಕಿದ್ದಾರೆ ಕೂತ್ಕೊಳ್ಳೋಕೆ. ಸಖತ್ತಾಗಿದೆ ನೋಡಿ. ಮಸಾಲ ಮಂಡಕ್ಕಿ ತಿಂದಿದ್ದಾಯ್ತು, ಈಗ ಟೀ ಕುಡಿದು ಮನೆಗೆ ಹೋಗೋಣ. ಓಕೆ.